ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣುರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನೀ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಿದೆ.
ಒಂದು ಐದತ್ತು ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಗೌಡ ನಮಸ್ಕಾರಗಳು. ಸ್ನೇಹಿತರೆ, ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂತಂದರೆ ನಿಂಬೆಹಣ್ಣು. ಸ್ನೇಹಿತರೆ, ನಿಂಬೆಹಣ್ಣಿನ ರಸವನ್ನು ತೆಗೆದು ನಿಂಬೆಹಣ್ಣಿನ ಸಿಪ್ಪೆಯನ್ನು ಬಿಸಾಕ್ತೀವಿ. ಈ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕು, ಪ್ರತಿಯೊಂದು ವಸ್ತುವಿನಲ್ಲೂ ಒಂದು ಅದ್ಭುತವಾದ ಗುಣ ಇದೆ. ಅದನ್ನು ನಾವು ಬಳಸಬೇಕು ಮತ್ತು ಯಾವುದಕ್ಕೆ ಬಳಸಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಾಗ ಆ ಪ್ರತಿಯೊಂದು ವಸ್ತುವಿನ ಸದುಪಯೋಗನ ನಾವು ಮಾಡ್ಕೊಳ್ತೀವಿ. ಸ್ನೇಹಿತರೆ, ನಿಂಬೆಹಣ್ಣನ್ನು ರಸವನ್ನು ತೆಗೆದು ಸಿಪ್ಪೆಯನ್ನು ಬಿಸಾಕೋದು ಸೊ ಸಂಪೂರ್ಣವಾಗಿ ಒಂದು ತ್ಯಾಜ್ಯಕ್ಕೆ ಬಿಸಾಕ್ತೀವಿ ಸ್ನೇಹಿತರೆ. ನಿಜವಾಗ್ಲೂ ನಿಂಬೆ ಹಣ್ಣಿನ ಸಿಪ್ಪೆನಲ್ಲಿ ಒಂದು ಅದ್ಭುತವಾದ ಔಷಧಿ ಗುಣವನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಅದೇನಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನಿಂಬೆಹಣ್ಣಿನ ಸಿಪ್ಪೆಯನ್ನು ದಯವಿಟ್ಟು ಯಾರು ಬಿಸಾಕ್ಬೇಡಿ, ಅದನ್ನು ಒಣಗಿಸಿ ಇಟ್ಕೊಳ್ಳಿ ಸ್ನೇಹಿತರೆ. ಒಣಗಿಸಿದ್ರೆ ಎಷ್ಟು ದಿವಸ ಬೇಕಾದರೂ ಅದನ್ನು ನಾವು ಬಳಸ್ಬೋದು. ನಿಂಬೆಹಣ್ಣಿನ ಸಿಪ್ಪೆಯನ್ನು ಪುಡಿ ಮಾಡಿಕೊಂಡು ಅದರ ಜೊತೆಗೆ ಮೆಂತ್ಯ ಕಾಳನ್ನು ಉನಿ ಹಾಕಿ ಅದನ್ನು ಪೇಸ್ಟ್ ಮಾಡಿದ್ರೆ ಆ ಪೇಸ್ಟನ್ನು ತಲೆಯಲ್ಲಿ ಇರ್ತಕ್ಕಂಥ ಹೊಟ್ಟು, ಯಾರಿಗೆ ತಲೆಯಲ್ಲಿ ಹೊಟ್ಟಿದೆ ಅದರ ಲೇಪನದಿಂದ ತಲೆಯಲ್ಲಿ ಇರ್ತಕ್ಕಂಥ ಹೊಟ್ಟು ಸಂಪೂರ್ಣವಾಗಿ ಶಮನವಾಗ್ತದೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ನಿಂಬೆಹಣ್ಣಿನ ಸಿಪ್ಪೆಯನ್ನು ಯಾರು ಬಿಸಾಕಬೇಡಿ. ಆ ಸಿಪ್ಪೆಯನ್ನು ಶೇಖರಣೆ ಮಾಡಿ ಇಟ್ಕೊಂಡು ಅದನ್ನು ಒಣಗಿಸಿಟ್ಕೊಂಡು ಅದರ ಸದುಪಯೋಗನ ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.